ಶಾಂತಿ ಇರುತ್ತಲ್ಲ ಆಮಾಗ. ನೀವೇ ಕೇಳೋದು ಏನಿದ್ರೆ ನಮ್ದು ಹೇಳುವಂಥದ್ದು ಏನಿಲ್ಲ.
ಸರ್, ಈಗ ಅದು
ಸರ್, ಈಗ ನೀವು ಡೆವಲಪ್ಮೆಂಟ್ ವರ್ಕ್ ಸಂಬಂಧಪಟ್ಟಂತೆ ಏನಾದ್ರು ಮಾತಾಡಿ, ಡೆವಲಪ್ಮೆಂಟ್ ವರ್ಕಿಗೆ ಸಂಬಂಧಪಟ್ಟಂತೆ.
ಯಾವ್ದ್ರೆ ಕೊಟ್ಟಿದ್ದೀವಿ ನಾವು ಹೇಳಿ ಅವ್ರಿಗೆ ಮೊನ್ನೆ ಬೆಂಗಳೂರಾಗ ಹೇಳಿದ್ದೆ, ಮಾಡ್ಲಿಕ್ಕೆ ಏನ್ ತೊಂದರೆ ಇಲ್ಲ ಸರ್ಕಾರದಿಂದ ನಮ್ಮ ವತಿಯಿಂದ. ಆದ್ರೆ ಯಾರಿಗೆ ಡಿಸ್ಟರ್ಬ್ ಆಗಬಾರ್ದು, ಶಾಲಾ ಕಾಲೇಜು ಆಸ್ಪತ್ರೆ ವ್ಯವಹಾರಕ್ಕೆ ವಹಿವಾಟಕ್ಕೆ. ಯಾಕೆ ಪ್ರತಿಭಟನೆ ಮಾಡ್ಲಿಕ್ಕೆ ಅವ್ರಿಗೆ ಹಕ್ಕಿದೆ, ಮಾಡುವಂಥದ್ದು ಸಾಕಷ್ಟು ಸಾರಿ ಮಾಡೋದು ಇದೇನು ಹೊಸದಲ್ಲ. ಕನ್ನಡ ಸಂಘಟನೆಗಳು ಮಾಡಿದಾವೆ ಸಾಕಷ್ಟು ಸಾರಿ, ಮಾಡ್ಲಿಕ್ಕೆ ನಮ್ದೇನು ಅಭ್ಯಂತರ ಏನಿಲ್ಲ. ಆದ್ರೆ ಬೇರೆಯವ್ರಿಗೆ ಇದೇ ಇದರಲ್ಲಿ ತೊಂದರೆ ಆಗಬಾರ್ದು ಅನ್ನೋದು ನಾವು ಈಗಾಗಲೇ ಅಪೀಲ್ ಮಾಡಿದ್ವಿ. ಆ ರೀತಿ ಆದ್ರೆ ಒಳ್ಳೇದು.
ಸರ್, ಈಗ MES ವಿಚಾರವಾಗಿ ಬೆಳಗಾವಿ ಜಿಲ್ಲೆ ಯಾವ ನಾಯಕರು ಎಲ್ಲ
ಯಾವ್ದ್ರೆ
ಯಾಕೆ ವಿಚಾರಗಳಾಗ್ತಾ ಇಲ್ಲ?
ಅಲ್ಲ, ನಿಷೇಧ ಮಾಡ್ಲಿಕ್ಕೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಏನ್ ಮಾಡೋದು ಈಗ? ನಿಷೇಧ ಮಾಡ್ತಾರೆ, ಓಕೆ, ಅದೇ ಮಾಡ್ಲಿಕ್ಕೆ ಅಂತ ಸಾಕಷ್ಟು ಸಂಘಟನೆ ಮಾಡಿದ್ವಿ. ಈಗ ಅವ್ರವ್ರು ಬೇರೆ MES ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಬರ್ತಾರ ಸ್ಟ್ರೈಕ್ ಮಾಡಕ. ಅದಕ್ಕೇನು ಯಾವ್ದು ಲೇಬಲ್ ಅವಶ್ಯಕತೆ ಇಲ್ಲ. ಮತ್ತದು ಅಧಿಕೃತವಾಗಿ ಎಲ್ಲಿದೆ ಅಂತ ನಮಗೂ ಗೊತ್ತಿಲ್ಲ. ಅದು ಯಾವ ಆಕ್ಟಿವಿಟೀಸ್ ಮಾಡ್ತಾರ, ಅದೇನು ಚಾಲ್ತಿಯಲ್ಲಿದೆ. MES ಅಂತ ಹೇಳ್ತೀವಿ, ಹಿಂದೆ ಯಾವಾಗ ಒಂದ್ಸಾರಿ ರಿಜಿಸ್ಟರ್ ಆಗಿರ್ಬೋದು, ಅದು ಹಾಗೆ ಅಲ್ಲ ನನ್ನ ಲೆಕ್ಕ.
ಹಾಗೆ ಇಲ್ಲ.
ಮತ್ತೀಗ ಅದು ಇದ್ದಾಗ ಅದ್ ಹೆಂಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಬ್ಯಾನ್ ಮಾಡಿದ್ರೆ ಮತ್ತೆ ಬೇರೆ ಹೆಸರ ಮ್ಯಾಗ ಬರ್ಬೋದು. ಅದು ಪರಿಹಾರ ಅಲ್ಲ. ಆದಷ್ಟು ಸರ್ಕಾರಗಳು ಜಿಲ್ಲಾಡಳಿತ ಅದ್ರ ಬಗ್ಗೆ ಆಗದಂಗೆ ಕಾರ್ಯಕ್ರಮ ಹಾಕ್ಬೇಕು. ಸೊ ಈಗ ಹಿಂದಿದ್ದಂತ 70 ವರ್ಷ ನಂತರ, 30 ವರ್ಷ ನಂತರ, 50 ವರ್ಷ ನಂತರ ಈಗ ನೋಡಿದ್ರೆ ಬಹಳ ವ್ಯತ್ಯಾಸ ಇದೆ. ಆವಾಗಿನ ಕನ್ನಡ ಮರಾಠಿ ಘರ್ಷಣೆಗೆ ಇವತ್ತಿಗೆ ಒಂದು 10% ಅಷ್ಟೇ ಇರ್ಬೋದು ನನ್ನ ಲೆಕ್ಕಲೆ ಹಿಂದೆ ನೋಡಿದಾಗ. ಸೊ ಅದಕ್ಕೆ ಸರ್ಕಾರ ಹಲವಾರು ಕಾರ್ಯಕ್ರಮ ಯೋಜನೆಗಳು ಹಾಕುವ ಮುಖಾಂತರ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಒಳ್ಳೆಯ ದಾರಿ.
ಮರಾಠಿ ಜನ ಮೇನ್ ಸ್ಟ್ರೀಮ್ ಬಂದ್ರೆ, ಮೇನ್ ಸ್ಟ್ರೀಮ್ ಬಂದ್ಬಿಟ್ರೆ ಅವ್ರಿಗೆ ಈ ಹಾದಿಗೆ ಹೋಗ್ಲಿಕ್ಕೆ ಅವಶ್ಯಕತೆ ಇಲ್ಲ ಅಲ್ವಾ?
ಬರೋದ ಇದನ್ನ ಎಲ್ಲಿವರೆಗೆ ಹೋರಾಟ ಮಾಡೋರ್ರೆ? ಇದು ಎಲ್ಲಿವರೆಗೆ ಮಾಡಕ್ಕೆ ಸಾಧ್ಯ ಇಲ್ಲ. ಈಗ ಗಡಿ ವಿವಾದ ಇದು ನಾವು ಆ ಕಡೆ ಹೋಗೋದು ಮುಗಿದು ಹೋದ ಅಧ್ಯಾಯ ಇದು. 30 ವರ್ಷದಿಂದ ಒಂದೇ ಮುಗಿದಿದೆ, ಹೊಸದೇನಲ್ಲ. ಇದು ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಅವರು ಮುಖ್ಯ ವಾಹಿನಿಗೆ ಬರ್ಬೇಕು.
ಸರ್, ಈಗ ಮಹಾರಾಷ್ಟ್ರ ಸರ್ಕಾರ ಗಡಿ ಭಾಗದಲ್ಲಿ ಮರಾಠಿ ಭಾಷೆಗೆ ಉದ್ಯೋಗದಲ್ಲಿ ಮೀಸಲಾತಿ.
ಇಲ್ಲ, ನಮ್ಮ ಕರ್ನಾಟಕದವ್ರಿಗೆ ಅಂದ್ರೆ ಕೊಟ್ಟಿಲ್ಲ, ಅದು ಕನ್ಫ್ಯೂಸ್. ಆ ಥರ ಆರ್ಡರ್ ಏನಿಲ್ಲ, ಅದು ಬೇರೆ ರೀತಿ ಇದೆ, ನಮ್ಮವ್ರಿಗಂತಿಲ್ಲ. ಅದು ಹಿಂದೆ ಮೆಡಿಕಲ್ ಕೂಡ ಕೊಡ್ತಾ ಇದ್ರು, ಅದು ಕೂಡ ನಮ್ಮವ್ರಿಗೆಲ್ಲ. ಅವ್ರಿಗೆ ಇಲ್ಲಿ ಮಾಡಿಸ್ಲಿಕ್ಕೆ ಅವಕಾಶ ಕೊಟ್ಟರು ಅಷ್ಟೇ ಅವರು. ಮಹಾರಾಷ್ಟ್ರ ಜನಕ್ಕೆ
ಈಗಲೂ ಇದೆ ಸರ್.
ಅಲ್ಲ, ಇಲ್ಲೇ ಮಾಡ್ತಾರೆ, ನಮ್ಮವ್ರಿಗೆ ಕೊಡ್ತಾ ಇಲ್ಲ, ನಮ್ಮವ್ರಿಗೆ ಇಲ್ಲಿ ಕೊಡ್ತಾರ.
ಅಲ್ಲ ಸರ್, ಇವ್ರ ಕಡೆ ಅಫಿಡವಿಟ್ ತಗೋತಾ ಇದ್ದಾರೆ. ನಾವು ಮಹಾರಾಷ್ಟ್ರ ಸಮಿತಿ ಕಮಿಟೆಡ್ ಆಗಿ ಮತ್ತೆ ಬರೆದು ಕೊಟ್ರೆ ಅವ್ರಿಗೆ ಅದು ಕೊಡ್ತಾ ಇದ್ದಾರೆ. MES recommendation.
ಎಷ್ಟು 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 ಜನ ಅದಾರ
ಭಾಳ ಜನ ಬಂದಿದೆ ಸರ್.
ಹಾ,
ಬಹಳ ಜನಕ್ಕೆ ಬಂದಿದೆ ಸರ್.
ಬಂದಿದೆ
ಖರೆ ಅದ್ ನಮ್ ಕಡೆ ನಮ್ಮ ಸರ್ಕಾರ ಕಡೆ ಲೆಕ್ಕ ಇಲ್ಲ, ಅದು ಆ ಅಂಕಿಅಂಶ ನಮ್ ಕಡೆ ಸಿಗೋಲ್ಲ.
ಸರ್. ಅವ್ರದ್ದೇನ್ ಪಾಲಿಸಿ ಅಂದ್ರೆ ಕರ್ನಾಟಕದವ್ರು ನಮ್ಗೆ ಏನು ಮಾಡ್ತಾ ಇಲ್ಲ, ಮಹಾರಾಷ್ಟ್ರದವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ಆರೋಗ್ಯ ವಿಮೆ ಮಾಡಿಸಿದ್ರು, ಈಗ ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟರು. ಇಲ್ಲಿ ಹುಳ ಎಲ್ಲ ತಣ್ಣಗಾಗಿದಾವ್ರಿ, ಅಲ್ಲಿ ಮಹಾರಾಷ್ಟ್ರದಾಗ ಹುಳ ಇದ್ದಾವ್ರಿ.
ನೋಡಿ, ನಾವೆಲ್ಲ ಸರ್ಕಾರ ಸ್ಕೀಮು ಅವ್ರಿಗೆ ಸಿಗ್ತಾವ, ಅವ್ರನ್ನೇನ ಹೊರತುಪಡಿಸಿ ಅಂತ ಹೇಳಕ್ಕಾಗಲ್ಲ.
ಹೌದು ಬರೋಬರ್.
ಯಾರು ನಮ್ಮಲ್ಲಿದ್ದಾರೆ ಎಲ್ಲ ಭಾಷಿಕರು ಸಿಕ್ಕೇ ಸಿಗ್ತದೆ. ನರೇಗಾದಾಗ ಹೆಚ್ಚು ಆಗೋದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಅದು ಗಡಿ ಭಾಗದಲ್ಲಿ ಹೆಚ್ಚು ನರೇಗಾ ನಾವು ಹೈಯೆಸ್ಟ್ ಕಾಮಗಾರಿ ಕೊಡ್ತಾ ಇದೀವಿ. ಸರ್ಕಾರದ ಎಲ್ಲ ಲಾಭಗಳು ಎಲ್ಲರಿಗೂ ಸಿಗ್ತಾ ಇದೆ. ಸೊ ಅವ್ರೇನೋ 1% ಕೊಟ್ಟು ಆ ಥರ 100% ಲಾಭ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ.
ಅವ್ರು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಈಗ ಮರಾಠಿ ಮೀಡಿಯಂ ಸ್ಟೂಡೆಂಟ್ಸ್ ಅಲೌ ಮಾಡ್ತೇನೆ ಅಂತ ಮೊನ್ನೆ ವಿಧಾನ ಪರಿಷತ್ ಅವ್ರು ಅನೌನ್ಸ್ ಮಾಡಿದ್ದಾರೆ ಸರ್. ಸೊ ಈ ತರ ಮಾಡೋದ್ರಿಂದ ಇಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಿದಾಗ ಆಗುತ್ತೆ.
ಡಿಸ್ಟರ್ಬೆನ್ಸ್ ಆದ್ರೆ ಪರಿಹಾರ ಮಾಡ್ಲಿಕ್ಕೆ ಆಗೋಲ್ಲ. ಹೇಳ್ತಾರೆ ಎಷ್ಟು ಜನ ಕೊಡೋರ್ರಿ, ನಮ್ಮಲ್ಲೇ ಅಲ್ಲೇ ಕೊಡ್ಲಿಕ್ಕೆ ಆಗೋಲ್ಲ, ನಮ್ಮ ಸ್ಟೇಟ್ನಲ್ಲೇ ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ, ನಮ್ದೇ ಲೋಡ್ ಆಗಿದೆ. ಇನ್ನು ಬೆಳಗಾವದವರಿಗೆ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಇದೆ ಆ ಸರ್ಕಾರ? ಅದು ಬಹಳ ಮುಖ್ಯವಾಗಿರುವಂತ ಅಂಶ ಅಲ್ಲ.
ಈಗ ಭಾರತ ಒಕ್ಕೂಟದ ವ್ಯವಸ್ಥೆಯಲ್ಲಿ ಆಯಾ ರಾಜ್ಯಗಳು ಆಯಾ ರಾಜ್ಯಗಳಲ್ಲಿ ಅಷ್ಟೇ ಆಡಳಿತ ಮಾಡ್ತಾರೆ. ಆದ್ರೆ ಮಹಾರಾಷ್ಟ್ರದವ್ರಿಗೆ ಬಾರ್ಡರ್ ಕ್ರಾಸ್ ಮಾಡಿ ಬೆಳಗಾವಿ ಎಂಟ್ರಿ ಮಾಡಿಬಿಟ್ಟಿದ್ದಾರೆ ಇಲ್ಲಿಗಲ್ ಆಗಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಇಲ್ಲೇ ಅಡ್ಮಿನಿಸ್ಟ್ರೇಷನ್
ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ.
ಇಲ್ಲ, ಅವರು ಹೇಳ್ತಾರೆ ಅದು ಅವ್ರ ಆ ಸರ್ಕಾರಕ್ಕೆ ಸಂಬಂಧಪಟ್ಟದ ಕಾರ್ಯಕ್ರಮ ಹೊರತಾಗಿ ಕರ್ನಾಟಕ ಜನತೆ ಕೊಡ್ಲಿಕ್ಕಲ್ಲ ಅನ್ನೋದು ನಮ್ಮ ಭಾವನೆ ಇದೆ.
ಒಳಗೆ. ಅದಕ್ಕೆ
ಇಲ್ಲಿಂದ ಅದನ್ನ ಉಪಯೋಗ ತಗೋತಾರ ಅಷ್ಟೇ ಹೊರತಾಗಿ ನಮ್ಮವ್ರಿಗೆ ಯಾರು ಕೊಡ್ತಾರ, ಇಲ್ಲಿ ಮರಾಠಿಗರು ಏನಾರ ಕೊಡ್ತಾರ ಸ್ಪೆಷಲ್ ಆಗಿ?
ಇಲ್ಲಿ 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 ಮೆಡಲ್ ಕೊಡ್ತಾ ಇದ್ದಾರೆ ಸರ್.
ಎಷ್ಟ್ ಜನ ಕೊಟ್ಟಾರ?
ನಿಪ್ಪಾಣಿ, ಬಾಲ್ಕಿ, ಬೀದರ್, ಬಾಲ್ಕಿ ಅಂತ ಏನೋ ಘೋಷಣೆ ಆಗ್ತಾರಲ್ಲ, ಆ ಏರಿಯಾದ ಎಲ್ಲ ಮರಾಠಿಗರಿಗೆ ಕೊಡ್ತಾ ಇದ್ದಾರೆ ಸರ್. ಮಹಾರಾಷ್ಟ್ರದ ಯೋಜನೆ ಕರ್ನಾಟಕದ ಜನ, ಅದಕ್ಕಾಗಿ ಅಬ್ಜೆಕ್ಷನ್ ಬಂದಿರುತ್ತೆ ಅಲ್ಲಿ ಸರ್. ಅವರು ತಮ್ಮ ಬಾರ್ಡರ್ ಕ್ರಾಸ್ ಲಿಮಿಟ್ ಕ್ರಾಸ್ ಮಾಡಿ ಒಳಗಡೆ ಎಂಟ್ರಿ ಮಾಡ್ತಾ ಇದ್ದಾರೆ ಸರ್.
ಜಿಲ್ಲಾಡಳಿತ ಸರ್ಕಾರ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಬೇಕು.
ಉದ್ದೇಶ ಒಂದೇ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಬಾಕಿ ಇದೆ, ಅದಕ್ಕೆ ದಾಖಲಾತಿ ಸಂಗ್ರಹ ಮಾಡೋದಕ್ಕೆ ಅವರು ಮಹಾ ಷಡ್ಯಂತ್ರ ಮಾಡ್ತಾರೆ.
ಅದೇ ಹೇಳಲ್ಲ, 8% ಆಗೋದ್ರದ ಅಷ್ಟು ಜನ ಅಫಿಡವಿಟ್ ಹಾಕ್ರೆ ಅದ್ರ ವಿರೋಧವಾಗಿ ಹಾಕಕ್ಕೆ ಎಷ್ಟು ಜನ ಅದಾರ? ಅದಾಗದ್ ಮಾತದು. ಈ ಗಡಿವಾದ ಮುಗಿದು ಹೋದ ಅಧ್ಯಾಯ. ಇನ್ನವ್ರಿಗೆ ಹೆಲ್ಪ್ ಮಾಡೋಂಗಿದ್ರೆ ಅವ್ರೇನ ಬಹಳ ಪ್ರೇಮ್ ಇದ್ರೆ ಮಾಡಕ ಈ ನಮ್ದು ಇದು ಹೋಗ್ತೈತೆ ಅನ್ನೋದು ಬಿಟ್ಟು ಕಾರ್ಯಕ್ರಮ ಬೇಕಾದ್ರೆ ಏನು ಎಲ್ಲಾರು ಎಲ್ಲ ಕೊಡ್ಲಿ, ಅವ್ರಿಗೆ ನಮ್ದೇ ತಕರಾರು.
ಮರಾಠಿ
ಪ್ರೇಮ ಏನ್ ತೋರ್ತದೆ,
ಅವ್ರಿಗೆ ಇದು ಉತ್ತಾರ ಕೊಡ್ತಿರಲ್ಲ, ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಈವರೆಗೂ ಈ ಉತ್ತಾರ ಕೊಡ್ಬೇಕಂದ್ರೂ ಅವ್ರು ಕೂಡ ಕೈಲಿ ಬಂದು ಮರಾಠಿಯಲ್ಲಿ ಕೊಡ್ತಾರೆ, ಅದನ್ನ ಯಾಕೆ ಕೊಡ್ತಾ ಇದ್ದೀರಿ ಅಂತ ಹೇಳಿ.
ಅವ್ರ ಡಿಮಾಂಡ್ ಇದೆ ಕೊಡ್ಬೇಕಂತ, ನಮ್ಮ ಕಾರಣನೇ ಇದಿರಲ್ಲ.
ಇಲ್ಲ ಸರ್, ಅಲ್ಲಿ ನಮ್ಗೆ ಏನು ಕನ್ನಡ ಬಾರ್ಡರ್ ಭಾಗದಲ್ಲಿ ಅವ್ರಿಗೆ
ಹಳೇದು ಹಂಗೆ ಇದೆ, ಕೆಲವು ಹಳೇದು ಹಂಗೆ ಬಿಫೋರ್ ಇಂಡಿಪೆಂಡೆಂಟ್ ಏನಿತ್ತು ಅದು ಹಂಗೆ ಕ್ಯಾರಿ ಆನ್ ಆಗಿದೆ.
2014ರಲ್ಲಿ ನಿಮ್ದು ಸರ್ಕಾರ ಇತ್ತು, ನೀವೇ ಯಾವಾಗ ಆದೇಶ ಮಾಡಿದ್ರಿ ಯಾವುದೇ ರೀತಿಯಿಂದ ಕೈಬರಹದಲ್ಲಿ ಕೊಡಬಾರ್ದು ಉತ್ತಾರ ಆಗಲಿ, ಮತ್ತೆ ಈಗಾದ್ರೂ ಕೊಡ್ತಿದ್ದಾರೆ ಸರ್.
ಈಗೆಲ್ಲ ಕಂಪ್ಯೂಟರೈಸ್ ಬಂದಲ್ಲ ಈಗ.
ಈಗ ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ, ಮರಾಠಿಯಲ್ಲೇ ಬರೆದು ಕೊಡ್ತಾ ಇದ್ದಾರೆ.
ಈ ಸೊತ್ತು
ಇಂಪ್ಲಿಮೆಂಟ್ ಆಗಿಲ್ಲ ಸರ್ ಬೆಳಗಾವಿ.
ಎಲ್ಲ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಕನ್ನಡದಲ್ಲಿ ಅನುವಾದ ಆಗಿಲ್ಲ ಸರ್. ಅದಕ್ಕೆ ಅದೊಂದು ಸಮಸ್ಯೆ ಇದೆ. ಅದಕ್ಕಾಗಿ ಅವರು ಹ್ಯಾಂಡ್ ರಿಟನ್ ಕಂಟಿನ್ಯೂ ಮಾಡಿದ್ದಾರೆ ಕೆಲವು ಕಡೆ.
ನೋಡೋಣ, ಅದ್ರ ಬಗ್ಗೆ ಜಿಲ್ಲಾಡಳಿತ ಯಾವ ಇಲಾಖೆಗೆ ಸಂಬಂಧಪಟ್ಟ ಚರ್ಚೆ ಮಾಡೋಣ. ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಮಗೆ, ನಮ್ಮ ಪ್ರೊಟೆಕ್ಷನ್ಗೆ ಏನ್ ಮಾಡ್ಬೇಕಿದೆ ಮಾಡುವಂತ ಪ್ರಯತ್ನ ಮಾಡೋಣ.
ಸರ್, ಈಗ ಬಜೆಟ್ ಡೆವಲಪ್ಮೆಂಟ್ ಬಜೆಟ್ ಸರ್, ಈಗ ಬಜೆಟ್ ನಲ್ಲಿ ತಾವು ಏನೇನು ನಿರೀಕ್ಷೆ ಇಟ್ಕೊಂಡಿದ್ರೆ, ಏನೇನು ಸ್ಯಾಂಕ್ಷನ್ ಆದ್ರೆ ಯಾವ ಪೆಂಡಿಂಗ್?
ಪೆಂಡಿಂಗ್ ನಮ್ದು ಬಹು ನಿರೀಕ್ಷಿತ ಎಲಿವೇಟೆಡ್ ಕಾರಿಡಾರ್ ಅದು ಮಾಡ್ತೀವಿ ಸರಿ. ನಮ್ಮ ಬಜೆಟ್ ಅಲ್ಲಿ ದುಡ್ಡು ಕೊಟ್ಟಿದ್ದಾರೆ. ಸೊ DC ಆಫೀಸ್ಗೂ 55 ಕೋಟಿ ಕೊಟ್ಟಿದ್ದಾರೆ. ಸೊ ಅದನ್ನ ಎರಡು ಹಂತದಲ್ಲಿ ತೋತೀವಿ, ಈ ಸಾರಿ ತೋತೀವಿ, ನೆಕ್ಸ್ಟ್ ಸಾರಿ ತೋತೀವಿ. ಅಂದ್ರೆ 110 ಕ್ರೋರ್ಗೆ ಮಾಡ್ತೀವಿ. ಸೊ ಇನ್ನು ಮಿಕ್ಕಿದೆಲ್ಲ ಬಜೆಟಲ್ಲಿ ಬಂದಿದೆ. ಆಯಾ ಇಲಾಖೆಯವರು ಅದೇನು ಬಜೆಟ್ನಲ್ಲಿ ಬರ್ಬೇಕಂತೇನಿಲ್ಲ, ನೇರವಾಗಿ ನೀರಾವರಿ, ರಸ್ತೆಗಳು, ಮೈನರ್ ಇರಿಗೇಷನು, ಸ್ಕೂಲು ಅವೆಲ್ಲ ಆಯಾ ಇಲಾಖೆಯವ್ರು ನೇರವಾಗಿ ಕೊಡ್ತಾರೆ ಅಷ್ಟೇ.
ಮೇಲ್ಸೇತುವೆ ವಿಚಾರ, ಮೇಲ್ಸೇತುವೆ ಆಗುವುದು ಅಂತ ಬಹಳ ನಿರೀಕ್ಷೆ ಇದರಲ್ಲಿ.
ಇದೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಈಗ ನಮ್ಮ ಬಜೆಟ್ನಲ್ಲೇ ಘೋಷಣೆ ಇಲ್ಲ. 1000 ಕೋಟಿ ಬ್ರಿಡ್ಜಸ್ ಕೊಟ್ಟಿದ್ದಾರೆ, ಆ ಬ್ರಿಡ್ಜ್ನಲ್ಲೇ ತಗೊಳಕ್ ಹೇಳಿದ್ದಾರೆ.
ಆಮೇಲೆ ಗೋಕಾಕಲ್ಲಿ ಭಾರತದಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡ್ತಾರೆ ಅಂತ ಹೇಳಿ.
ಸರ್, ಹೊಸ ಇಂದಿರಾ
ಅದಿದೆ ಪ್ರವಾಸೋದ್ಯಮ ಇಲಾಖೆಯಿಂದ ಈಗ ಒಂದು DPC ಮಾಡ್ತಾ ಇದ್ದಾರೆ. ಅದು ಗ್ಲಾಸ್ ಬ್ರಿಡ್ಜ್ ಮಾಡ್ತಾ ಇಲ್ಲ, ಬೇರೆ ರೀತಿಯಿಂದ ಮನೋರೈಲ್ ಟೈಪು ಮಾಡಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯವರು ಒಂದು ಮಾಡ್ತಾರೆ.
ಸರ್, ಹೊಸದಾಗಿ ಇಂದಿರಾ ಕ್ಯಾಂಟೀನ್ಗಳನ್ನ ಬೆಳಗಾವಿನಾಗ ಸ್ಥಾಪನೆ ಮಾಡ್ತೀವಿ ಅಂತಂದ್ರು. ಅದ್ರ ಬಗ್ಗೆ, ಲೊಕೇಶನ್ ಬಗ್ಗೆ ಆಗಿನ ನಗರಾಭಿವೃದ್ಧಿ ಸಚಿವರು ಕೂಡ ಅದ್ರ ಬಗ್ಗೆ ಒಂದು ವಿಸಿಟ್ ಮಾಡಿದ್ರು ಬೆಳಗಾವಿ. ಒಂದು ವರ್ಷ ಕಾಲಾವಧಿ ಕಳೆದ್ರು ಕೂಡ ಇನ್ನೂವರೆಗೂ ಹೊಸ ಇಂದಿರಾ ಕ್ಯಾಂಟೀನ್ಗಳು ಸ್ಥಾಪನೆ ಆಗ್ತಾ ಇದೆ.
ಕರೆಕ್ಟ್. ಈಗ ನಮ್ಮ ಸರ್ಕಾರಿ ಜಾಗ ಸಿಗ್ತಾ ಇಲ್ಲ ಕೆಲವು ಕಡೆ, ಎಲ್ಲೆಲ್ಲಿ ಇದೆ ಅಲ್ಲಿ ಮಾಡಿಬಿಟ್ಟಿವಿ, ಅವೈಲೇಬಲ್ ಎಲ್ಲಿದೆ ಮಾಡಿ. ಈಗ ಇನ್ನು ಕೆಲವು ಕಡೆ ಜಾಗದ ಸಮಸ್ಯೆ ಇರೋದ್ರಿಂದ ಮತ್ತು ಅದು ಎಲ್ಲಿ ಬೇಕೋ ಅಲ್ಲೇ ಬೇಕಾರೆ. ನಾವು ಯಾವುದೋ ಎಲ್ಲೇ ಮೂಲೆಯಲ್ಲಿ ತೆಗೆದ್ರು ಪ್ರಯೋಜನ ಇಲ್ಲ. ಸರ್ಕಲ್ನಲ್ಲೇ ಇರಬೇಕು, ತಹಶೀಲ್ದಾರ್ ಆಫೀಸ್ ಇರಬೇಕು, ಕಚೇರಿ ಇರಬೇಕು, ಅಥವಾ ಕೋರ್ಟ್ ಇರಬೇಕು, ಅಂದ್ರೆ ಯೂಸ್ ಆಗೋದು. ನಮ್ಮ ಕಡೆ ಬೇರೆ ಜಾಗ ಇದೆ, ಒಳಗಡೆ ಇದೆ. ಹಿಂಗಾಗಿ ಬಹಳಷ್ಟು ಕಡೆ ಸಮಸ್ಯೆ ಆಗಿದೆ.
ಸರ್, ಈಗ ರಾಜ ಆಸ್ಪತ್ರೆ ಉದ್ಘಾಟನೆ ಯಾವಾಗ ಅಂತ ಹೇಳಿ.
ಯಾವ್ದು
ಸರ್, ರಾಜಣ್ಣ ಅವ್ರ ಹನಿ ಟ್ರ್ಯಾಪ್ ಕೇಸ್ ಏನಿದೆ ಸರ್, ಎಲ್ಲಿಗೆ ಬಂತು?
ಕಂಪ್ಲೇಂಟ್ ಕೊಡಬೇಕಲ್ಲ, ಕೊಟ್ಟ ಮ್ಯಾಗ ಮುಂದಿನ ದಾರಿ.
ಸರ್, ಅದನ್ನ ಕೊಟ್ಟು ಅಂತ ಹೇಳಿದ್ರು. ಆಲ್ರೆಡಿ ಹೇಳಿದ್ರು ಎರಡೆಲ್ಲ.
ಕೊಡ್ತಾರೆ ಕೊಡ್ತಾರೆ, ಕೊಡ್ಲಿಕ್ಕೆ ಟೈಮ್ ಇದ್ರೆ ಕೊಡ್ತಾರೆ.
ಸರ್, ವಿಶೇಷವಾಗಿ ಪರಿಶಿಷ್ಟ ವರ್ಗದ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಾಯಕ ರಾಜಕೀಯವಾಗಿ ಬೆಳೀತಾ ಇದ್ದಾರೆ.
ರೈತ ನಾಯಕರನ್ನ
ಈಗ
ಪರಿಶಿಷ್ಟ ಅಂತಿಲ್ಲ, ಗರ್ಜಿಸುವ ಹುಲಿಗೆ ಪರಿಶಿಷ್ಟಲ್ಲಿ ಯಾರು ಬಂದ್ರು ಯಾವ ಗರ್ಜಿಸ್ತಾವ ಅದಕ್ಕೆಲ್ಲ ಸಿಡಿ ತೋರಿಸುವಂತ ಕೆಲಸ ಆಗ್ತದೆ.
ಅಲ್ಲ, ಅಂದ್ರೆ ಈಗೇನಾದ್ರೂ ಹೈಕಮಾಂಡ್ಗೆ ದೂರು ಕೊಡುವಂತದ್ದು ಈ ರೀತಿ
ದೂರು ಕೊಡಂತ ಏನು ಅವ್ರು ತಗೋಬೇಕಲ್ಲ, ಏನ್ ದೂರು ಕೊಡೋದ್ರಾಗ ಅವರೇ ತಗೋಬೇಕು. ಯಾರು
ಸಿಡಿಪಿ ಅನಗತ್ಯವಾಗೈತು, ಬೆಂಗಳೂರಲ್ಲಿ ಇದೀವಿ ಅಂತ ಹೇಳಿ.
ಇಲ್ಲ, ಅದನ್ನ ಯಾವ ಪೊಲೀಸರ ಹತ್ರ ಪತ್ತೆ ಹಚ್ಬೇಕಲ್ಲ, ಯಾರು ಎಲ್ಲಿದೆ ಅಂತ ಹೆಂಗ್ ಗೊತ್ತಾಗಿದೆ?
ಸರ್, ಗೌರ್ಮೆಂಟ್ ಪ್ರಭಾವಿ ಸಚಿವರು ಇನ್ವಾಲ್ವ್ ಅದಾರ ಅಂತ ಹೇಳಿ ಈಗ it's known fact sir. ಈ ಡ್ರಗ್ಸ್ ಕೇಸ್.
That is why government is not serious.
ಇನ್ನೂ ಅವರು ಕಂಪ್ಲೇಂಟ್ ಕೊಡಬೇಕು, ರಿಜಿಸ್ಟರ್ ಆಗಬೇಕು. ಅದು ಮುಂದುವರೆದಾಗ ಅದ್ರ ಬಗ್ಗೆ ಈ ಸದ್ಯನೇ ಹೇಳಲಿಕ್ಕೆ ಆಗೋಲ್ಲ.
ಮುನಿರತ್ನ ಅವರು ನೇರವಾಗಿ ಆರೋಪ ಮಾಡ್ತಾರೆ, ಡಿ.ಕೆ. ಶಿವಕುಮಾರ್ ಅವರು ಇದರಲ್ಲಿದ್ದಾರೆ ಅಂತ.
ಅದ ಅವ್ರು ಮಾಡಿದಾರ, ಅವ್ರು ಮಾಡಿದ ಬೇರೆಯವರು ನಾವು ಮಾಡ್ಲಿಕ್ಕೆ ಆಗೋಲ್ಲ. ಸರ್ಕಾರ ಇದೆ, ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡ್ಲಿ.
Sir, ನೀವು 40 ಮಂದಿ ಹನಿ ಟ್ರ್ಯಾಪ್ ಆಗಿರ್ಬೋದು ಅಂತ ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅಂದ್ರೆ ಡಿ.ಕೆ. ಶಿವಕುಮಾರ್ ಅವರು 40 ಮಂದಿ MLA ಈಗ ಬೇಕಾಗ್ತದೆ ಸೇಮ್ ಆಗಿ.
ಇಲ್ಲ, ಆ ದೃಷ್ಟಿ ಇಟ್ಕೊಂಡು ಅವ್ರು ಹೇಳಿಲ್ಲ, ಇರ್ಬೋದು ಅಷ್ಟಂತ ಅವ್ರು ಹೇಳಿದಾರೆ ಅಷ್ಟೇ.
ಇದೆಲ್ಲ ಬೆಳವಣಿಗೆ ಡಿ.ಕೆ. ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ ಸರ್. ಹಾಯ್ ಅಂದ್ರೆ ಹಾಯ್ ಯಾಕೆ ಅನ್ಬೇಕು ಅಂತ.
ಅವ್ರು ಹಲೋ ಅಂದಾಗ ನೀವು ಹಲೋ ಅಂತಾರಲ್ಲ,
ಹನಿ ಅಂದ್ರೆ ಹಾಯ್ ಯಾಕಂದ್ರೆ
ಹಲೋ ಅಂದ್ರೆ ನೀವ್ ಯಾಕೆ ಹಲೋ ಅಂತೀರಿ ಅಂತ.
ಹಾಯ್ ಅಂದ್ರೆ ನೀವು ಯಾಕೆ ಹಲೋ ಅಂತೀರಿ ಅಂತಾರೆ.
ಅಲ್ಲ, ನಾವು ಕೇಳತ್ತೀರಿ, ಹನಿ ಹನಿ ಅಂದ್ರೆ ಹಲೋ ಯಾಕೆ ಅನ್ಬೇಕು ಅಂತ.
ಹಾಯ್ ಅಂತೀರಿ ಯಾಕೆ?
ಅವ್ರು ಹಲೋ ಅಂದಾಗ ನೀವು ಹಲೋ ಅಂತೀರಿ ಅಂತ.
ಹನಿ ಅಂದ್ರೆ ನೀವು ಹಲೋ ಯಾಕೆ ಅನ್ತೀರಿ ಅಂತಂದ್ರೆ
ಹನಿ ಟ್ರ್ಯಾಪ್ ಬಗ್ಗೆ ಈ ಮಾಡಿ ಹೋಗಿರಿ.
ಅದ್ ನೋಡ್ಬೇಕಾದ್ರೆ ಅವರು will power ಅದ್ರ ಮ್ಯಾಗ ಡಿಪೆಂಡ್ ಆಗ್ತದೆ. Will power, experience, ಅವನ ಬದ್ಧತೆ ಮೇಲೆ ಅದು ಒಂದ್ಸಲ ಆಯಾದಾಗ ಅಟ್ರಾಕ್ಟ್ ಆಗುತ್ತೆ, ಎರಡ್ ಸಲ ಆಗ್ತೈತೆ ಅನ್ನೋದು ಅವನ ಕೆಪಾಸಿಟಿ ಮ್ಯಾಗ. ಅದು ಅವ್ನು ಗಟ್ಟಿ ಇತ್ತಂದ್ರೆ ಅದು ಆಗೋದಿಲ್ಲ. ಸ್ವಲ್ಪ ವೀಕ್ನೆಸ್ ಇತ್ತಂದ್ರೆ ಏನ್ ಮಾಡೋದು? ಅದು ಒಂದೇ ಸಲಕ್ಕೇನ ಮೊಬೈಲ್ ರಿಂಗ್ ಆಗ್ಲಿಕ್ಕೆ ಶುರು ಆಗೈತೆ. ಡಿಪೆಂಡ್ ಅಪಾನ್ ಅವನ will power, ಅವನ ಅನುಭವ. ಅವ ಏನ ಮೊದಲೇ ಹಿಂಗ ಆಗ್ತೈತೆ ಅಂತ ಅವನ ಹೆದರಿಕೆ ಇತ್ತಂದ್ರೆ ಅವನು 10 ಸಲ ಹಾಯ್ ಅಂದ್ರು ಅವೇನ್ ಆ ಕಡೆ ತಿರುಗಿ ನೋಡೋಲ್ಲ.
ಸರ್, ಈಗ ಹಲೋ ಅನ್ನೋರು ಯಾರು ಇದಾರೆ ಸರ್?
Will power ಚಲೋ ಇದೆ.
ಈಗ ಅವ್ರು ಹಾಯ್ ಅಂದಾಗ ಈಗ ಹಲೋ ಅಂದವ್ರು ಬಾಪ್ನತೆ ಆಗ್ಯಾರ.
ಸುಮಾರು ಜನ ಇರ್ತಾರ ಪಾಪ, ಅವ್ರೇನ್ ಹಾಯ್ ಅನ್ನೋದ್ಲೆ ಹಾಯ್ ಅಂತ ಏನ್ ಮಾಡ್ತಾರೆ?
ಆರ್.ವಿ. ದೇಶಪಾಂಡೆ ಸರ್.
ಅವ್ರು ಯಾವ ದೃಷ್ಟಿ ಹಾಯ್ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಹಾಯ್ ಏನಂತ ನಮಸ್ಕಾರ ನಮಸ್ಕಾರ ಅಂತೀವಿ ಹಂಗೆ.
ಸರ್, ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಆರೋಪ ನಗರಸೇವಕರು ಮಹಾಪೌರ ಆಗ್ತಾರೆ.
ಯಾವ್ದ್ರೆ
ಆರೋಪ ಹೊತ್ತಿರುವ ನಗರಸೇವಕರು ಮಹಾಪೌರ ಆಗ್ತಾರೆ.
ಅದು ಕೋರ್ಟ್ ಸ್ಟೇ ಆಗಿದೆ, ಅವರು ಯಥಾಸ್ಥಿತಿ ಮುಂದುವರಿತಾರ. ಅದ್ರಾಗಿ ಆರೋಪ ಅಂತ ಹೇಳಲಿಕ್ಕಾಗಲ್ಲ. ಇನ್ನು ಅಂತಿಮವಾಗಿ ಫೈನಲ್ ಡಿಸಿಷನ್ ಬರ್ಬೇಕು, ಬಂದ್ಮ್ಯಾಗ ಅದ್ರ ಬಗ್ಗೆ. ಈಗ ಅವರು ಮೆಂಬರ್ ಅಂತ ಕಂಟಿನ್ಯೂ
ಸರ್, ಈಗ ನಾವು ಹೋಗೋವರೆಗೂ ರಾಜಣ್ಣವ್ರು ಮುಂದುವರಿಲ್ಲ ಅಂತಂದ್ರೆ 2 ದಿನ ಬಿಟ್ಟು ವಿಚಾರ ಕೇಳೋರು ಕೊಡ್ತಾರೆ, ಅದ್ರ ಜೊತೆ ಚರ್ಚೆ ಮಾಡ್ತೀವಿ ಅಂತ ಹೇಳಿ.
ಯಾವಾಗ ಹೇಳ್ಯಾರ? ನಮ್ಮದೇ ಚರ್ಚೆ ಎಕ್ಸ್ಪರ್ಟ್ ಬೋರ್ಡ್ ಮಾಡಬೇಕು, ಯಾರೋ ವಕೀಲ ಜೋಡಿ ಮಾಡಬೇಕು, ಅವ್ರು ಮಾಡಿಕೊಡ್ಬೇಕು. ಅವ್ರು ಸಲಹೆ ಮಾಡಿದ್ರೆ ನಾವೇ ದೂರು ಕೊಡಕ್ಕೆ ಹೇಳಿದ್ವಿ ಫಸ್ಟ್ಗೆ, ಅದು ಚರ್ಚೆ ಮಾಡಿ ಕೊಡು ಅಂತ ಹೇಳಿದ್ರು.
ಸರ್, ಈಗ ಒಂದು ಸರ್ ಇದ್ರ ಹಿಂದಿರ್ತಕ್ಕಂಥ ಸೂತ್ರಧಾರಿ ಯಾರಂತ ಹೊರಗೆ ಬರ್ಬೇಕು ಅಂತೇಳಿ ನಿಮ್ದು ಒತ್ತಾಯ ಇದೆ.
ಸರ್, ಈಗ ಅಟೆಂಪ್ಟ್ ಆಗಿದೆ.
ನಾವೇ ಫಸ್ಟ್ ಹೇಳಿದಾಗ ನಾನೇ ಇರಲ್ಲ, ಮುಂಜಾನೆ ಫಸ್ಟ್ ಹೇಳಿದ್ಮ್ಯಾಗ ಆಮ್ಯಾಗ ಸದನ್ಯಾಗ ಒಳಗೆ ಬರ್ತದು.
ಫಸ್ಟ್ ಹೇಳಿದೆ, ಹೊರಗೆ ಬಂದ್ಬಿಡೋದು ಹೇಳಿದೆ.
ಸದನದ ಒಳಗೆ ಬಿಜೆಪಿ ಅವರು ಹೇಳಿದ್ರು.
ಇಲ್ಲ, ನಾವ್ ಹೇಳಿದ್ವಿ ಫಸ್ಟ್, ನಾವ್ ಹೇಳಿದ್ಮ್ಯಾಗ ಅದು ಬರ್ತದೆ.
ಇದು ಹೇಳ್ಬೇಕಾದ್ರೆ ಒಳಗೆ ಹೋಗ್ಯಾರ.
ಅಲ್ಲ, ಕಾಂಗ್ರೆಸ್ ಅವರು ಚೀಟಿ ಕೊಟ್ಟವೆ, ಬಿಜೆಪಿ ಅವರು ಹೇಳಿದ್ರು.
ಚೀಟಿ ಕೊಡುವಂಥದ್ದು ಏನಿಲ್ಲ, ಬಹಿರಂಗ ಅಲ್ಲ, ಬಹಿರಂಗ ಓಪನ್ ಇದೆ.
ಯತ್ನಾಳ್ ಅವ್ರಿಗೆ ಚೀಟಿ ಕೊಟ್ಟು ಮಾತಾಡ್ಸಿದ್ರು ಈ ವಿಚಾರ.
ಯತ್ನಾಳ್ ಅವ್ರು ಚೀಟಿ ಕೊಟ್ರೆ ಮಾತಾಡ್ತಾರ? ಯತ್ನಾಳ್ ಅವ್ರು ಚೀಟಿ ಕೊಟ್ರೆ ಏನ್ ಮಾತಾಡೋರು?
Sir, CBI enquiry possible ಐತೆ?
ಆ
CBI enquiry
ನಮ್ ಪೊಲೀಸ್ ಇದಾರಲ್ಲ, ನಮ್ಮವ್ರದಾರ, ನಮ್ಮವ್ರು ಮಾಡ್ತಾರೆ.
ಸರ್, ಈಗ ಎಲ್ಲರೂ ಆಸೆ ಏನಂದ್ರೆ, ಒತ್ತಾಯ ಏನಂದ್ರೆ, ಉನ್ನತ ಮಟ್ಟದ ತನಿಖೆ ಆಗ್ಬೇಕು, ಒಬ್ರು ಯಾರು ರಿಟೈರ್ಡ್ ಜಡ್ಜ್ ವತಿಯಿಂದ ನ್ಯಾಯಾಂಗ ತನಿಖೆ ಆಗ್ಬೇಕು ಅನ್ನುವಂಥ ಒತ್ತಾಯ ಇದೆ.
ಅಲ್ಲ ಸರ್, ಯಾವುದೂ ಕೂಡ ತಾರ್ಕಿಕ ಅಂತ.
ತಾವೇನು ಯಾವ ರೀತಿ?
ಅಂತಿಮವಾಗಿ CM ಅವರು ಹೋಮ್ ಮಿನಿಸ್ಟರ್ ಡಿಸಿಷನ್ ತಗೋಬೇಕು.
ಸರ್, ಪೊಲೀಸ್ ಇಲಾಖೆ ಇದೆ ಅಂತ ನೀವು ಹೇಳ್ತಾ ಇದ್ರಿ, ಬಟ್ ಈಗ ರಮೇಶ್ ಜಾರಕಿಹೊಳಿ ಕೇಸ್ ಒಳಗೆ ಏನಾಯ್ತು? ಮೂರ್ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ್ರು. ಅದ್ರ ಹಿಂದೆ ಇರುವಂತ ವ್ಯಕ್ತಿ ಯಾರು, ಏನ್ ಮಾಡ್ತಾ ಇದ್ದಾರೆ ಹೊರಗೆ ಬರ್ತಾ ಇಲ್ಲ. ಸೊ ಅದಕ್ಕಾಗಿ ಈ ಸಿಡಿ ಪ್ರಕರಣಕ್ಕೆ ಸಂಬಂಧಪಟ್ಟ CBI enquiry ಅವಶ್ಯಕತೆ ಇದೆ ಅಂತೇಳಿ ಜನರು ಹೇಳ್ತಾ ಇದ್ದಾರೆ.
ಇಲ್ಲೆಲ್ಲ ನಮ್ಮ ಪೊಲೀಸ್ ಇದಾರಲ್ಲ, ನಮ್ಮ ಪೊಲೀಸರು ಮಾಡ್ತಾರೆ, ನಮ್ಮವ್ರು ಅದಾರ.
ಸರ್, ಈಗ ಯಾವುದೇ ತನಿಖೆ ಆದ್ರೂ ಪಾತ್ರಧಾರಿಗಳು ಅಷ್ಟೇ ಪರದಾಡ್ತಾ ಇದ್ದಾರೆ, ಸೂತ್ರಧಾರಿಗಳು ಬಚಾವ್ ಆಗ್ತಾ ಇದ್ದಾರೆ. ಈ ಸೂತ್ರಧಾರಿಗಳು ಹೊರಗೆ ಬರ್ಬೇಕು ಅನ್ನುವಂಥದ್ದು ಡಿಮಾಂಡ್ ಎಲ್ಲರೂ. ಆ ರೀತಿಯ ತನಿಖೆ ಆಗ್ಬೇಕು ಅನ್ನುವಂಥದ್ದು ಡಿಮಾಂಡ್ ಎಲ್ಲರೂ.
ಸರ್, ಈಗ ಸಿಡಿ ವಿಚಾರ, ಈ ಟ್ರ್ಯಾಪ್ ವಿಚಾರ, ಒಬ್ಬ ವ್ಯಕ್ತಿ, ಒಬ್ಬ ಮಹಾನಾಯಕನ ಹೆಸರು ಪದೇ ಪದೇಯಾಗಿ ರಾಜ್ಯ ರಾಜಕಾರಣದಲ್ಲಿ ಕೇಳ್ಬರ್ತಾರೆ. ಇದರಲ್ಲೂ ಅದು ಅವ್ರದ್ದೇ ಪಾತ್ರ ಇದೆ ಅಂತ ಹೇಳಿ ಅನಿಸ್ತಾ ಇದೆ.
ಆಗೋಲ್ಲ. ಹಿಂದ್ಕಲೆ ಕೆಲವು ಅರೆಸ್ಟ್ ಆಗಿದ್ದಾರೆ, ಅದು ಪೊಲಿಟಿಕಲಿ ಕನೆಕ್ಟೆಡ್ ಇಲ್ಲ. ನಮ್ಮ MLAಗಳನ್ನ ಟ್ರ್ಯಾಪ್ ಮಾಡಿದ್ರಲ್ಲ, ಅದು MLA ಮಾಡಿದ್ರು, ಮಂತ್ರಿಗಳು ಮಾಡಿದ್ರು, ಅದು ಪೊಲಿಟಿಕಲಿ ಕನೆಕ್ಟೆಡ್ ಇರಲಿಲ್ಲ. ಕೆಲವು ಕಡೆ ಇದೆ ಹಿಂಗೆ, ಅದಕ್ಕೆ ಒಂದ್ಸಲ ಬಿಸ್ನೆಸ್ ಸಂಬಂಧ ಇದೆ, ಕೆಲವು ಬ್ಲ್ಯಾಕ್ ಮೇಲ್ ಸಂಬಂಧ ಮಾಡ್ತಾರೆ, ಕೆಲವು ಪೊಲಿಟಿಕಲಿ ಮಾಡ್ತಾರೆ, ಎಲ್ಲ ರೀತಿ ಇದೆ. ಈ ಥರ ಹಿಂಗಿದೆ ಅಂತ ಹೇಳಿಕ್ಕಾಗಲ್ಲ ನೇರವಾಗಿ. ಕಾಯಿನ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ನಮ್ಮವರು.
ಸರ್, ಈಗ ಬೆಳಗಾವಿಯಲ್ಲಿ ಪದೇ ಪದೇ ಅಧಿಕಾರಿಗಳ ಮೇಲೆ ಹಲ್ಲೆ ನಡೀತಾ ಇದೆ, ಬೆದರಿಕೆ ಹಾಕ್ತಾ ಇದಾರೆ, ಅದು ಜನಪ್ರತಿನಿಧಿಗಳನ್ನ ಆ ರೀತಿಯಲ್ಲಿ ಮಾಡ್ತಾ ಇದಾರೆ. ಇದಕ್ಕೊಂದು ಏನ್ ಜಿಲ್ಲಾಡಳಿತ ಯಾವ ಕ್ರಮ ಕೈಗೊಳ್ತಾ ಇದೆ? ಬರೀ ಒಂದು ಕೇಸ್ ದಾಖಲಾಗ್ತಾ ಇದೆ, ಮತ್ತೆ ಅವ್ರು ಬೇರೆ ಮೇಲೆ ವಾಪಸ್ ಬರ್ತಾ ಇದಾರೆ. ಯಾವುದೇ ರೀತಿಯ
ಅದಕ್ಕೆ ನಾವು ಮಾಡ್ಲಿಕ್ಕೆ ಕೋರ್ಟ್ ಬೇಲ್ ಕೊಟ್ಟರೆ ನಾವೇನ್ ಮಾಡೋದು? ನಮ್ದು ಡ್ಯೂಟಿ ಅಷ್ಟೈತೆ ಅಂತ ಮಾಡ್ತಾರ, ನಮ್ಮ ಡ್ಯೂಟಿ ನಾವು ಮಾಡ್ತಾರ, ಪೊಲೀಸರು ಮಾಡ್ತಾರ, ನಾವ್ ಹೇಳ್ತೀವಿ. ಆದ್ರೆ ಮುಂದೆಲ್ಲ ನ್ಯಾಯಾಲಯ ಅಂತಿಮವಾಗಿ ಅವರೇ ಮಾಡ್ಬೇಕಲ್ಲ, ನ್ಯಾಯಾಲಯ ನಾವ್ ಹೇಳಲಿಕ್ಕೆ ಆಗೋಲ್ಲ.
ಈಗ ಹೆಂಗ ಜಲಾಶಯದ ಧಾರವಾಡ ಏನ್ ಮಾಡ್ತೀರಿ ಸರ್? ಸ್ಟಾಪ್ ಆಗಿದೆ ಈಗ ಯೋಜನೆ.
ತಮ್ಮ ಗಮನಕ್ಕೂ ಬಂದಿದೆ.
ಬಂದಿದೆ, ಅದೆಲ್ಲ ಪರ್ಮಿಷನ್ ತಗೋಬೇಕು, ಸರ್ಕಾರದೆಲ್ಲ ಅನುಮತಿ ತಗೋಬೇಕಂತ ಅಲ್ಲಿವರೆಗೆ ಸ್ಟಾಪ್ ಮಾಡಿದ್ದಾರೆ DC ಅವರು. ಮುಂದೆ ಸರ್ಕಾರ ಡಿಸಿಷನ್ ತಗೋಬೇಕು ಅದು.